ನಮಸ್ಕಾರ ವೀಕ್ಷಕರೇ, Pandit Raghavendra Guruji ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ, ಸ್ತ್ರೀ ದೇಹ ಸಂಪರ್ಕ ಹಾಗೆ ಪುರುಷ ದೇಹ ಸಂಪರ್ಕ, ಈ ಒಂದು ತಂತ್ರವನ್ನು ಯಾವ ರೀತಿ ಹೇಗೆ ಮಾಡಬೇಕು, ಅದು ಮನೆಯಲ್ಲೇ ಕುಳಿತುಕೊಂಡು ಯಾವ ರೀತಿ ಮಾಡಬೇಕು ಅಂದರೆ ನೋಡಿ ವೀಕ್ಷಕರೇ, ನಾನು ಒಂದು ತಿಳಿಸುವಂತಹ ಒಂದು ಸಣ್ಣ ಉಪಾಯವಾದ ದಾರಿ ಇದೆ. ಆ ಒಂದು ಸರಳತೆಯಿಂದ ಇದನ್ನು ನೋಡಿ ವೀಕ್ಷಕರೇ, ಒಳ್ಳೆಯದಕ್ಕೆ ಉಪಯೋಗಿಸ್ಕೊಳ್ಳಿ, ಕೆಟ್ಟದಕ್ಕೆ ಉಪಯೋಗಿಸ್ಕೊಳ್ಳೋಕೆ ಹೋಗಬೇಡಿ. ನೋಡಿ ವೀಕ್ಷಕರೇ, ಇದು ಹೇಗೆ ಮಾಡಬೇಕು ಅಂದರೆ ಒಂದು ಬಿಳಿಯ ಹಾಳೆಯನ್ನು ತಗೋಬೇಕು ವೀಕ್ಷಕರೇ. ಆ ಒಂದು ಬಿಳಿಯ ಹಾಳೆಯ ಮೇಲೆ ನಾವು ಡಿಸ್ಪ್ಲೇ ಮೇಲೆ ಕಾಣಿಸ್ತಿರ್ತಕ್ಕಂತಹ ಚಿತ್ರವನ್ನು ಅದರ ಮೇಲೆ ಬರಿಬೇಕು ವೀಕ್ಷಕರೇ. ಅದನ್ನು ಬರೆದ ಆದ ನಂತರ ಅದರ ಮೇಲೆ ಅರಿಶಿಣ ಕುಂಕುಮವನ್ನು ಹಾಕಬೇಕು ವೀಕ್ಷಕರೇ. ಅರಿಶಿಣ ಕುಂಕುಮ ಯಾವ ಕಾರಣಕ್ಕೋಸ್ಕರ ಅಂದರೆ, ಅರಿಶಿಣ ಅಂದರೆ ಹೆಣ್ಣು, ಕುಂಕುಮ ಅಂದರೆ ಗಂಡು. ಅದು ಅರಿಶಿಣ ಕುಂಕುಮ ಹಾಕಿದ ನಂತರ ಅದನ್ನು ಮಡಚಿ ಅದನ್ನು ಬಲಗೈಯಲ್ಲಿ ಹಿಡ್ಕೊಂಡು ನೀವು ಆ ಒಂದು ಸ್ತ್ರೀಯನ್ನು ಹೇಗೆ ವಶಕ್ಕೆ ಪಡೆದುಕೊಳ್ಳಬೇಕು ಅದನ್ನು ಮನಸ್ಸಲ್ಲಿ ಬೇಡ್ಕೋಬೇಕು ವೀಕ್ಷಕರೇ. ಅದು ಮಡಚಿರ್ತಿರಲ್ಲ, ಮಡಚಿದ ಮೇಲೆ ನಿಮ್ಮ ಹೆಸರು ಮತ್ತು ಹುಡುಗಿ ಹೆಸರು ಬರಿಬೇಕು ವೀಕ್ಷಕರೇ. ಅದು ಮಡಚಿರ್ತಿರಲ್ಲ, ಏನು ಚೀಟಿ ಇರುತ್ತಲ್ಲ, ಅದು ಚೀಟಿ ಮಡಚಿದ್ರ ಮೇಲೆ ನಿಮ್ಮ ಹೆಸರು ಹಾಗೂ ಹುಡುಗಿಯ ಹೆಸರು ಬರಿಬೇಕು. ಅದನ್ನಾದ ನಂತರ ವೀಕ್ಷಕರೇ, ಬಲಗೈಯಲ್ಲಿ ಹಿಡ್ಕೊಂಡು ನಿಮಗೇನಾಗಬೇಕು ಏನಿಲ್ಲ, ಅದು ಯಾವ ರೀತಿ ಏನು ನಿಮ್ಮ ಕೆಲಸ ಯಾವ ರೀತಿ, ಅದು ಯಾವ ದಿನ ಆಗಬೇಕು, ಅದು ಡೇಟು ಎಲ್ಲನೂ ಸಹ ನೀವು ಮನಸ್ಸಲ್ಲಿ ಬೇಡ್ಕೋಬೇಕು ವೀಕ್ಷಕರೇ. ಇದನ್ನು ಯಾವಾಗ, ಯಾವ ಸಂದರ್ಭದಲ್ಲಿ, ಯಾವ ಒಂದು ಸಮಯದಲ್ಲಿ ಮಾಡಬೇಕು ಅಂದರೆ ನೋಡಿ, ಇದು ಹಗಲೊತ್ತು ಮಾಡಿದರೆ ಆಗಲ್ಲ ವೀಕ್ಷಕರೇ, ನೈಟ್ ಟೈಮಲ್ಲಿ ಮಾಡಬೇಕು ವೀಕ್ಷಕರೇ. ನೈಟ್ ಟೈಮು ಎಷ್ಟು ಗಂಟೆಯ ಒಳಭಾಗದಲ್ಲಿ ಅಂದರೆ 8 ಗಂಟೆ ಹಾಗೂ 9 ಗಂಟೆಯ ಒಳಭಾಗದಲ್ಲಿ. ಏಕೆ ಅಂದರೆ ನೋಡಿ, ಆ ಒಂದು ಸಮಯದಲ್ಲಿ ಒಂದು ಮುಹೂರ್ತ ಇರುತ್ತೆ. ಆ ಒಂದು ಮುಹೂರ್ತದಲ್ಲಿ ಮಾಡಿದ್ರೆ ವೀಕ್ಷಕರೇ, ನೀವು ಅಂದ್ಕೊಂಡಿರ್ತಕ್ಕಂತಹ ಒಂದು ಕಾರ್ಯವನ್ನು ಪೂರ್ಣಗೊಳ್ಳುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನಷ್ಟು ಮಾಹಿತಿಗೆ ಬೆಲ್ ಆನ್ ಬಟನನ್ನು ಕ್ಲಿಕ್ ಮಾಡಿ.